ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಪ್ರೀತಿಯ Jagadish Hosahalli. ಸ್ನೇಹಿತರೆ, ಐವತ್ತೈದು ಸಾವಿರ ಹಾಡುಗಳ ಸರದಾರ, ಸಂಗೀತ ಲೋಕದ ವಿದ್ವಾಂಸ, ದಿಗ್ಗಜ K.J ಯೇಸುದಾಸ್ ಅವರ ಬಗ್ಗೆ ಈ ವಿಡಿಯೋದಲ್ಲಿ ಕೆಲವೊಂದು ಸ್ವಾರಸ್ಯಕರವಾದ ವಿಚಾರಧಾರೆಗಳನ್ನು ತಿಳಿಯೋಣ. ಸ್ನೇಹಿತರೆ, K.J ಯೇಸುದಾಸ್ ಅವರ ಪೂರ್ಣ ಹೆಸರು ಕಾಟಶೇರಿ ಜೋಸೆಫ್ ಯೇಸುದಾಸ್. ಇವರು ದಕ್ಷಿಣ ಭಾರತದ ಪ್ರಸಿದ್ಧ ಸಂಗೀತಗಾರರಲ್ಲಿ ಒಬ್ಬರು. K.J ಯೇಸುದಾಸ್ ಅವರು ಹುಟ್ಟಿದ್ದು ಕೇರಳದ ಕೊಚ್ಚಿಯಲ್ಲಿ ಸಾವಿರದ ಒಂಬೈನೂರ ನಲವತ್ತು ಜನವರಿ ಹತ್ತರಂದು. ಅವರ ತಂದೆ ಅಗಸ್ಟಿನ್ ಜೋಸೆಫ್ ಭಾಗವತರ್ ಮಲಯಾಳಂನ ಶಾಸ್ತ್ರೀಯ ಸಂಗೀತಗಾರರು ಮತ್ತು ರಂಗಭೂಮಿ ಕಲಾವಿದರು. ತಾಯಿ ಎಲಿಜಬೆತ್ ಜೋಸೆಫ್. ಬಾಲ್ಯದಲ್ಲಿ ಆರ್ಥಿಕ ಅಡಚಣೆಯಿಂದಾಗಿ ಯೇಸುದಾಸ್ ತೊಂದರೆಯನ್ನು ಅನುಭವಿಸಿದರೂ ಮಗನಲ್ಲಿ ಸಂಗೀತದ ಬಗ್ಗೆ ಇದ್ದ ಆಸಕ್ತಿಯನ್ನು ಗುರುತಿಸಿದ ತಂದೆ ಏನೇ ಆದರೂ ಮಗನಿಗೆ ಸಂಗೀತದ ಶಿಕ್ಷಣ ಕೊಡಿಸಲೇಬೇಕೆಂದು ನಿರ್ಧಾರ ಮಾಡಿ ಅವರಿಗೆ ತಾನೇ ಸಂಗೀತದ ಮೊದಲ ಗುರುವಾದರು. ಐದನೇ ವಯಸ್ಸಿನಲ್ಲೇ ಯೇಸುದಾಸ್ಗೆ ಸಂಗೀತದ ಪರಿಚಯವನ್ನು ಮಾಡಿಕೊಟ್ಟರು. ನಂತರ ಕೊಚ್ಚಿಯ ವಿವಿಧ ಗುರುಗಳ ಹತ್ತಿರ ಸಂಗೀತ ಶಿಕ್ಷಣ ಪಡೆದಂತಹ ಯೇಸುದಾಸ್ ಅವರು ನಿರಂತರ ಅಭ್ಯಾಸ ಮತ್ತು ನಿಷ್ಠೆಯಿಂದಾಗಿ ಸಂಗೀತ ಲೋಕದಲ್ಲಿ ಎತ್ತರಕ್ಕೆ ಬೆಳೆದರು. ಇದರಿಂದಾಗಿ ಅವರು ಕರ್ನಾಟಕ ಸಂಗೀತ ಮತ್ತು ಹಿನ್ನೆಲೆ ಗಾಯಕರಾಗಿ ಪ್ರಸಿದ್ಧರಾದರು. ಅವರ ಶಾಸ್ತ್ರೀಯ ಸಂಗೀತ ಕಚೇರಿ ಮತ್ತು ಚಿತ್ರಗೀತೆಗಳ ಕಾರ್ಯಕ್ರಮಗಳೆಂದರೆ ಇಂದಿಗೂ ಭಾರತ ಮತ್ತು ವಿದೇಶಗಳಲ್ಲಿಯೂ ಪ್ರೇಕ್ಷಕರು ಮುಗಿಬೀಳುತ್ತಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರಷ್ಯಾದ ವಿವಿಧ ನಗರಗಳಲ್ಲಿ ಕಾರ್ಯಕ್ರಮ ನೀಡುವಂತೆ ಅಲ್ಲಿನ ಸರ್ಕಾರ K.J ಯೇಸುದಾಸ್ ಅವರಿಗೆ ಆಹ್ವಾನ ನೀಡಿತ್ತು. ಕೇರಳ ಸರ್ಕಾರವು ಉತ್ತಮ ಹಿನ್ನೆಲೆ ಗಾಯನಕ್ಕಾಗಿ ಹದಿನಾರು ಬಾರಿ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಭಾರತ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸಂಗೀತ ರಾಜ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸಂಗೀತ ಚಕ್ರವರ್ತಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸಂಗೀತ ಸಾಗರಂ ಬಿರುದುಗಳನ್ನು ಪಡೆದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತಮಿಳುನಾಡು ಮತ್ತು ಆಂಧ್ರಪ್ರದೇಶ ಸರ್ಕಾರಗಳು ಉತ್ತಮ ಹಿನ್ನೆಲೆ ಗಾಯನಕ್ಕಾಗಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಣ್ಣಾಮಲೈ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಕೇರಳ ಸರ್ಕಾರ ಹಾಗೂ ಸಂಗೀತ ನಾಟಕ ಅಕಾಡೆಮಿಯು ಯೇಸುದಾಸ್ ಅವರನ್ನು ಆಸ್ಥಾನ ಗಾಯಕನ್ ಎಂದು ಕರೆದು ವಿಶೇಷ ಗೌರವ ನೀಡಿದೆ. ಎರಡು ಸಾವಿರದ ಎರಡರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ಪಡೆದಿರುವ K.J ಯೇಸುದಾಸ್ ಅವರಿಗೆ ಪ್ರತಿಷ್ಠಿತ ನ್ಯಾಷನಲ್ ಸಿಟಿಜನ್ ಪ್ರಶಸ್ತಿಯನ್ನೂ ಕೂಡ ನೀಡಿ ಗೌರವಿಸಲಾಗಿದೆ.
ವಿಶಿಷ್ಟ ಕಂಠಮಾಧುರ್ಯವಿರುವ K.J ಯೇಸುದಾಸ್ ಅವರು ಅರವತ್ತರ ದಶಕದಲ್ಲಿ ಬೊಮ್ಮೈ ಚಿತ್ರದ ನೀಯುಂ ಬೊಮ್ಮೈ ನಾಯುಂ ಬೊಮ್ಮೈ ಹಾಡಿನ ಮೂಲಕ ಚಿತ್ರರಂಗವನ್ನು ಪ್ರವೇಶಿಸಿದರು. ಎಪ್ಪತ್ತರ ದಶಕದಲ್ಲಿ ಬಾಲಿವುಡ್ಗೆ ಹೆಜ್ಜೆ ಇಟ್ಟರು. ಹಾಡಿಗೊಂದು ವಿಶೇಷ ಮೆರುಗು ನೀಡುವ ಮೂಲಕ ಇಂದಿಗೂ ಜನಮಾನಸದಲ್ಲಿ ಅಚ್ಚಳಿಯದಂತೆ ಉಳಿದಿದ್ದಾರೆ. ಭಾರತೀಯ ಭಾಷೆಗಳಲ್ಲದೆ ಅರೇಬಿಕ್, ಇಂಗ್ಲಿಷ್, ಲ್ಯಾಟಿನ್, ರಷ್ಯನ್ನಂತಹ ವಿದೇಶಿ ಭಾಷೆಗಳಲ್ಲೂ K.J ಯೇಸುದಾಸ್ ಅವರು ಹಾಡಿದ್ದಾರೆ. ಕ್ರಿಶ್ಚಿಯನ್ ಧರ್ಮದಲ್ಲಿ ಹುಟ್ಟಿದರೂ ಎಲ್ಲ ಧರ್ಮದ ಹಾಡುಗಳನ್ನು ಹಾಡಿರುವ K.J ಯೇಸುದಾಸ್ ಅಯ್ಯಪ್ಪ ಮತ್ತು ಗುರುವಾಯೂರ್ ಕೃಷ್ಣನ ಭಕ್ತ. ಎರಡು ಸಾವಿರದ ಆರರಲ್ಲಿ ಚೆನ್ನೈನ ಎ ವಿ ಎಂ ಸ್ಟುಡಿಯೋದಲ್ಲಿ ಒಂದೇ ದಿನ ದಕ್ಷಿಣ ಭಾರತದ ವಿವಿಧ ಭಾಷೆಗಳ ಹದಿನಾರು ಚಿತ್ರಗೀತೆಗಳನ್ನು ಹಾಡಿದ ದಾಖಲೆ ಅವರದ್ದು. ಭಾರತದ ಎಲ್ಲ ನಗರಗಳಲ್ಲೂ ಅವರು ಕಚೇರಿ ಮಾಡಿದ್ದಾರೆ. ವಿದೇಶಗಳಲ್ಲಿ ಕಚೇರಿ ನಡೆಸುವ ಮೂಲಕ ಭಾರತದ ಸಂಸ್ಕೃತಿಯ ರಾಯಭಾರಿ ಎನಿಸಿದ್ದಾರೆ. ಪತ್ನಿ ಪ್ರಭಾ ಜೊತೆ ಯೇಸುದಾಸ್ ಅವರದ್ದು ನಲವತ್ತೈದು ವರ್ಷಗಳ ಸಂತೋಷಕರ ದಾಂಪತ್ಯ. ಮಕ್ಕಳು ವಿನೋದ್, ವಿಜಯ್, ವಿಶಾಲ್. ಅವರಲ್ಲಿ ವಿಜಯ್ ಸಂಗೀತಗಾರನಾಗುವತ್ತ ಹೆಜ್ಜೆ ಇಟ್ಟಿದ್ದಾರೆ. ಚಿತ್ರಗಳಿಗೆ ಹಿನ್ನೆಲೆ ಗಾಯಕರಾಗಿ ವಿಜಯ್ ಈಗಾಗಲೇ ಗುರುತಿಸಿಕೊಂಡಿದ್ದಾರೆ. ಅವರ ಕಂಠ ಕೂಡ ಅಪ್ಪನನ್ನೇ ಹೋಲುವಂತಿದೆ. ಸ್ನೇಹಿತರೆ, K.J ಯೇಸುದಾಸ್ ಅವರು ಕನ್ನಡದಲ್ಲಿ ಪ್ರಪ್ರಥಮವಾಗಿ ಹಾಡಿದ ಹಾಡು ಟೂ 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 ಬೇಡಪ್ಪ ಓಡಿ ಬಂದು ನನ್ನ ಸಂಗ ಕಟ್ಟಪ್ಪ ಎಂಬ ಪ್ರೇಮಮಯಿ ಚಿತ್ರದ ಗೀತೆಯನ್ನು ಹಾಡಿದ್ದಾರೆ. ಹಾಗೆಯೇ ಈ ಚಿತ್ರ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಯೇಸುದಾಸ್ ಅವರು ಹಿನ್ನೆಲೆ ಗಾಯನ ನೀಡಿದ ಏಕೈಕ ಚಿತ್ರವಾಗಿದೆ. ಇನ್ನು ಕನ್ನಡದಲ್ಲಿ ಪ್ರೇಮಲೋಕ ಸಿನಿಮಾದಲ್ಲಿ ಪ್ರೇಮಲೋಕದಿಂದ ಬಂದ ಪ್ರೇಮದ ಸಂದೇಶ ಎಂಬ ಗೀತೆಯನ್ನು ಹಾಡಿದ್ದಾರೆ. ಕನ್ನಡದಲ್ಲಿ ಇನ್ನೂ ಹಲವಾರು ಗೀತೆಗಳನ್ನು ಹಾಡಿದ್ದಾರೆ. ಕರ್ಣ ಸಿನಿಮಾದ ಆ ಕರ್ಣನಂತೆ ಎಂಬ ಗೀತೆಯನ್ನು ಹಾಡಿದ್ದಾರೆ. ಎ ಕೆ ಫಾರ್ಟಿ ಸೆವೆನ್ ಚಿತ್ರದಿಂದ ನಾನು ಕನ್ನಡದ ಕಂದ ಎಂಬ ಗೀತೆಯನ್ನು ಹಾಡಿದ್ದಾರೆ. ಹೀಗೆ ಇವರು ಇನ್ನೂ ಹಲವಾರು ಗೀತೆಗಳನ್ನು ನಮ್ಮ ಕನ್ನಡದಲ್ಲಿಯೂ ಹಾಡಿ ಜನಮಾನಸದಲ್ಲಿ ಅಚ್ಚಳಿಯದಂತೆ ಉಳಿದಿದ್ದಾರೆ. ಇಂತಹ ಪ್ರಸಿದ್ಧ ವ್ಯಕ್ತಿಗಳು ಬದುಕಿದ್ದಾಗ ದಂತಕತೆ ಎನಿಸಿಕೊಳ್ಳುವುದು ತೀರಾ ಕಡಿಮೆ. ಇಂತಹ ಅಪರೂಪದ ವರ್ಗಕ್ಕೆ ಸೇರುವ ಯೇಸುದಾಸ್ ಅವರಿಗೆ ನನ್ನದೊಂದು ಭಕ್ತಿಪೂರ್ವಕವಾದ ನಮಸ್ಕಾರಗಳು. ಇವರೊಂದು ಜೀವಂತ ದಂತಕತೆ ಇದ್ದಂತೆ ಎಂದು ಹೇಳಲು ನಮ್ಮೆಲ್ಲರಿಗೆ ನಮಗೆ ಹೆಮ್ಮೆ ಎನಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ನಮಸ್ಕಾರಗಳು. Thank you very much.